ಸ್ನೇಹಿತರೆ, ಮುನ್ನೂರ ಅರವತ್ತೈದು ಎಳೆಗಳಿಂದ ಮಾಡಿದ ದೀಪವನ್ನು ಈ ಕಾರ್ತಿಕ ಮಾಸದಲ್ಲಿ ಹಚ್ಚಿದರೆ ಬಹಳನೇ ವಿಶೇಷತೆ ಅದ ಅದರ. ಈಗ ಈ ದೀಪದ ಬಗ್ಗೆ ತಿಳಿಸ್ಕೊಡ್ತೇನಂತ. ಈ ದೀಪವನ್ನು ನೀವು ದ್ವಾದಶಿ ದಿವಸ ಬೆಳಗ್ಗೆ ನಕ್ಷತ್ರಗಳಿರುವಾಗ ಈ ದೀಪವನ್ನು ಹಚ್ಬೋದು. ಅಕಸ್ಮಾತ್ ಆಗದೇ ಇದ್ದರೆ ಚತುರ್ದಶಿ ದಿವಸ, ಅಂದರೆ ಕೃಷ್ಣ ಪಕ್ಷದ ಚತುರ್ದಶಿ ದಿವಸ ಬೆಳಗಾವಿ ಮುಂಜಾನೆ ನಕ್ಷತ್ರಗಳಿರುವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೀಪವನ್ನು ಹಚ್ಚಬೇಕು. ಇದರ ಮಹತ್ವ ಎಲ್ಲವನ್ನೂ ಈಗ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮೊದಲೇದಾಗಿ ನಾನು ನಿಮ್ಮ ಹತ್ರ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಯಾಕಂದರೆ ಇದನ್ನು ನಾವು ವೈಕುಂಠ ಚತುರ್ದಶಿ ದಿವಸ ಬೆಳಗಾವಿ ಮುಂಜಾನೆ ನಕ್ಷತ್ರಗಳಿರುವಾಗ ಹಚ್ತೀವಿ. ಆದರೆ ಈ ಸಲ ಏನಾಯಿತು ಅಂದರೆ ಶುಕ್ಲ ಪಕ್ಷ ಚತುರ್ದಶಿ ತಿಥಿಕ್ಷಯ ಆಗಿಬಿಡ್ತು. ಹೀಗಾಗಿ ಏಕಾದಶಿ, ದ್ವಾದಶಿ, ತ್ರಯೋದಶಿ ಪೂಜೆ, ಕೊನೆಗೆ ಹುಣ್ಣಿಮೆ ಪೂಜೆ ಒಟ್ಟಾಗಿ ಎಲ್ಲವೂ ಬಂದಿದ್ದರಿಂದ ನನಗೆ ಸಮಯ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಸಮಯ ಸಿಗಲೇ ಇಲ್ಲ. ಅದಕ್ಕಾಗಿ ಈ ಒಂದು ಈಗ ನಿಮ್ಗೆ ಹಚ್ಚಲಿಕ್ಕಾಗಲೇ ಇಲ್ಲ ಅಂದರೆ ಕೃಷ್ಣ ಕೃಷ್ಣ ಪಕ್ಷದ ಚತುರ್ದಶಿ ದಿವಸ ಕೂಡ ಹಚ್ಬೋದು. ಅದಕ್ಕಾಗಿ ಈ ಯಾವ ರೀತಿ ಇದನ್ನು ಹಚ್ಚಬೇಕು, ಇದರ ಮಹತ್ವ ಏನು ಈಗ ಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ. ಈ ಬತ್ತಿಯನ್ನು ಹೇಗೆ ಮಾಡೋದು ಅಂದರೆ ನಾ ಈಗಾಗಲೇ ಎಳೆಯನ್ನು ಹೇಗೆ ತೆಗೆಯೋದು ಅಂತ ತೋರಿಸ್ಕೊಟ್ಟೇನಿ. ಅದೇ ಹಕ್ಕಿ ಪಕ್ಷಿ ದೀಪದ ಬ ದಿವಸ ನಾನು ಎಳೆಯನ್ನು ಸೂಕ್ಷ್ಮ ಎಳೆಗಳನ್ನು ತೆಗಿತಾ ಹೋಗಬೇಕು ಹತ್ತಿಯಿಂದ. ಆ ಹತ್ತಿಯಿಂದ ಒಂದು ಗೇಣ ಉದ್ದದ ಅಳತೆ ಇಟ್ಕೊಳ್ಬೇಕು. ಒಂದು ಗೇಣು ಉದ್ದಿರಬೇಕು ಆ ಬತ್ತಿ. ಅದೇ ರೀತಿಯಾಗಿ ಮುನ್ನೂರ ಅರವತ್ತೈದು ಎಳೆಗಳು ಬರ್ತಾ ಇರಬೇಕು. ಅದನ್ನು ನಾವು ಸುತ್ತುತ್ತಾ ಒಂದು ಎದಕ್ಕಾದರೂ ಆ ಆ ರೀತಿ ಎಳೆಗಳನ್ನು ತಕ್ಕೊಂಡು ಅದನ್ನು ಒಂದು ಲೋಟ ಅಥವಾ ತಂಬಿಗೆಯಲ್ಲಿ ನೀರನ್ನು ತುಂಬಿಟ್ಕೊಂಡು ಆ ತಂಬಿಗೆಗೆ ಕೆಳಗಂದರೆ ನೆಲದ ಮೇಲೆ ಇಟ್ಕೊಳ್ಬಾರ್ದು. ಯಾವುದಾದ್ರೂ ಒಂದು ರೇಷ್ಮೆ ಬಟ್ಟೆ ಅಥವಾ ಏನಾದರೂ ಕೆಳಗ ಪರಾತ ಈ ರೀತಿ ಇಟ್ಕೊಂಡು ಅದರಲ್ಲಿ ಆ ಎಳೆಗಳನ್ನು ಇಟ್ಕೊಂಡು ಆ ತಂಬಿಗೆಗೆ ಸುತ್ತ ಸುತ್ತಬೇಕು. ಒಂದು ಉದ್ದವಾಗಿರುವಂಥ ಅಂದರೆ ಒಂದು ಗೇಣು ಉದ್ದ ಇರಬೇಕು. ಆ ರೀತಿ ಎಳೆಯನ್ನು ಜೋಡಿಸ್ತಾ ಜೋಡಿಸ್ತಾ ಹೋಗಬೇಕು. ಅದು ಒಟ್ಟು ಈಗ ನಾವು ಕೊರಳಲ್ಲಿ ದಾರ ಹಾಕಬೇಕಾದ ದಾರನ ಹೆಂಗೆ ತೆಕ್ಕೋತೇವೋ ಅದೇ ರೀತಿಯಾಗಿ ಈ ಎಳೆಗಳನ್ನು ನಾವು ಮಾ ಏನು ಹತ್ತಿಯಿಂದ ಎಳೆ ಬಿಡಿಸಿಟ್ಕೊಂಡಿರ್ತೇವಲ್ಲ ಆ ಎಳೆಗಳನ್ನು ಸು ಕರೆಕ್ಟಾಗಿ ಒಂದು ಗೇಣು ಉದ್ದ ಬರಬೇಕು. ಆ ರೀತಿ ಸುತ್ತುತ್ತಾ ಸುತ್ತುತ್ತಾ ಹೋಗಬೇಕು. ಒಟ್ಟು ಮುನ್ನೂರ ಅರವತ್ತೈದು ಎಳೆಗಳು ನೀಟಾಗಿ ಬರಬೇಕು. ಆ ಅಷ್ಟೂ ಎಳೆಗಳನ್ನು ಜೋಡಿಸ್ಕೊಂಡು ನಂತರ ನಾವೇನು ಮಾಡಬೇಕು ಅಂದರೆ ಒಂದು ಭಾಗವನ್ನು, ಮೇಲಿನ ಭಾಗವನ್ನು ಅದಕ್ಕೆ ತಲೆ ರೀತಿಯಲ್ಲಿ ಹಾವಿನ ತಲೆಯ ರೂಪದಲ್ಲಿ ನಾ ಮಾಡಿಟ್ಟೇನಲ್ಲ ಆ ರೀತಿ ಹಾವಿನ ರೂಪದಲ್ಲಿ ತಲೆಯನ್ನು ರೂಪದಲ್ಲಿ ಇಟ್ಕೊಳ್ಬೇಕು. ಕೆಳಗಿನ ಭಾಗವನ್ನು ನಾವು ಬಾಲದ ರೂಪದಲ್ಲಿ ಇಟ್ಕೊಳ್ಬೇಕು. ನಂತರ ಈ ರೀತಿ ಹೆಡೆಯನ್ನು ಮಾಡಿ ಆ ಒಂದು ಬತ್ತಿಗೆ ಅರಿಶಿನವನ್ನು ಹಚ್ಕೊಳ್ಬೇಕು. ಸ್ವಲ್ಪ ಹಚ್ಕೊಂಡ್ರೆ, ಈಗ ನಾನು ಹಚ್ಕೊಂಡೇನಲ್ಲ ಅಷ್ಟೇ ಹಚ್ಕೊಂಡ್ರೆ ಸಾಕು. ನಂತರ ಆ ಹೆಡೆಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಅದನ್ನು ತುಪ್ಪದಲ್ಲಿ ತೊಯ್ಸ್ಕೊಳ್ಬೇಕು. ಯಾಕೆ ನಾವು ಈ ಹಾವಿನ ರೂಪದಲ್ಲಿ ಮಾಡ್ಕೊಳ್ತೇವೆ ಅಂತಂದರೆ ಒಂದು ವರ್ಷ ನಾವು ಸಂಸಾರ ಅನ್ನುವ ಈ ಹಾವಿನ ಜೊತೆ ಅಂದರೆ ಎಷ್ಟೋ ಸಂಕಟಗಳು, ನೋವುಗಳು, ಮನಸ್ಸಿಗೆ ತಾಪಗಳು ಏನೇನೆಲ್ಲ ಆಗ್ಬಿಟ್ಟಿರ್ತದೆ ಈ ಒಂದು ಸಂಸಾರದಲ್ಲಿ, ಅವೆಲ್ಲವೂ ಕಳೆದು ನಮ್ಮ ಸಂಸಾರದಲ್ಲಿ ಸುಖ, ನೆಮ್ಮದಿ, ಸಂತೋಷ ಸಿಗಲಿ. ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಏನು ಮನದ ಭಾವನೆಗಳಲ್ಲಿ ವಿಷದ ಭಾವನೆ, ಸಂಸಾರ ಕುಟುಂಬಗಳಲ್ಲಿ ತುಂಬಿರುವಂಥ ಎಲ್ಲ ವಿಷದ ಭಾವನೆಗಳು ಹೋಗಿ ಸಂಸಾರದಲ್ಲಿ ಎಲ್ಲರೂ ನಗ್ತಾ ಇರಲಿ ಅನ್ನುವ ಉದ್ದೇಶದಿಂದ ಬೆಳಗ್ಗೆ ಬೇಗ ಸ್ನಾನವನ್ನು, ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ದೇವರಿಗೆ, ಕುಲದೇವರಿಗೆ ಮುಂದೆ ಇಟ್ಟು ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಏರಿಸಿ ನಂತರ ಅಂಗಳದಲ್ಲಿ ಒಂದು ರಂಗವಲ್ಲಿಯನ್ನು ಹಾಕಿ ಆ ರಂಗವಲ್ಲಿ ಮೇಲೆ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಈ ದೀಪವನ್ನು ಇಡ್ ಅದ್ರ ಕೆಳಗೆ ಮಣಿ ಗಿಣಿ ಏನೂ ಇಡಬಾರ್ದು, ಯಾಕಂದ್ರೆ ಅದು ಪೂರ್ಣ ಹೊತ್ಕೋತದ. ತುಪ್ಪದೊಳಗೆ ಸರಿಯಾಗಿ ತೊಯಿಸ್ಬೇಕು ಅಥವಾ ಎಣ್ಣೆ ಒಳಗೆ ತೊಯಿಸಿದ್ರೆ ನಡೀತದ. ಈ ರೀತಿ ಎಳ್ಳೆಣ್ಣೆ ಅಥವಾ ತುಪ್ಪದಲ್ಲಿ ಸರಿಯಾಗಿ ತೊಯಿಸ್ಬೇಕು. ನಂತರ ಆ ಒಂದು ಹೆಡೆಯ ಭಾಗಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹಚ್ಚಿರ್ತೀವಲ್ಲ, ಅಲ್ಲಿ ದೀಪವನ್ನು ಭಗವಂತನ ಸ್ಮರಣೆಯನ್ನು ಮಾಡ್ತಾ ಅಲ್ಲಿ ದೀಪವನ್ನು ಹಚ್ಚಬೇಕು. ಈ ದೀಪ ಹಚ್ಚೋಕ್ಕಿಂತ ಮುಂಚೆ ಅಂಗಳ ಎಲ್ಲ ಕಸ ತೆಗೆದು ನೀರು ಹಾಕಿ ರಂಗವಲ್ಲಿಯನ್ನು ಹಾಕಿ ಎಲ್ಲವೂ ಶುದ್ಧಗೊಳಿಸಿರಬೇಕು. ನಂತರ ಈ ದೀಪವನ್ನು ಹಚ್ಚಿಟ್ಟು ಬೇಡ್ಕೊಂಡು ಭಗವಂತನಲ್ಲಿ ದೀಪ ಹಚ್ಚಬೇಕು. ಇದು ಪೂರ್ಣ ಸುಟ್ಟು ಕರಕಲಾಗಬೇಕು. ಆವಾಗಲೇ ಇದನ್ನು ನಂತರ ಆ ಬತ್ತಿಯನ್ನು ಹೊರಗಡೆನೇ ಹಾಕಬೇಕು, ಒಳಗೆ ತರಬಾರ್ದು. ಏನು ಸುಟ್ಟಿದ್ದ ದೀಪದ ಸುಟ್ಟಿದ್ದ ಬತ್ತಿ ಇರ್ತದಲ್ಲ, ಅದನ್ನು ಹೊರಗಡೆನೆ ಚೆಲ್ಲಿ ನಮ್ಮ ಒಂದು ಸಂಸಾರದಲ್ಲಿ ಬಂದಂಥ ಎಲ್ಲ ಕಂಟಕಗಳು ಕಳೆದು ಅಂಥೇಳಿ ಆ ಕರಿಯಾಗಿರುವಂಥ ಬತ್ತಿ ಎಲ್ಲ ಸ್ವಚ್ಛಗೊಳಿಸಿ ಅದನ್ನೆಲ್ಲ ಹೊರಗಡೆ ಹಾಕಿ ಕಾಲು ತೊಳ್ಕೊಂಡು ಈ ಒಂದು ಪ್ಲೇಟನ್ನು ಒಳಗೆ ತರಬೇಕು. ಈ ರೀತಿಯಾಗಿ ಇದು ಮುನ್ನೂರ ಅರವತ್ತೈದು ಎಳೆಗಳ ದೀಪ ಅಂತ ಹೇಳಿ ಇದಕ್ಕೆ ಬಹಳನೇ ಮಹತ್ವದ. ಇದನ್ನು ಹಚ್ಚಿದಾಗ ಮುಂದಿನ ಮುನ್ನೂರ ಅರವತ್ತೈದು ದಿನಗಳು ಅಂದರೆ ಒಂದು ವರ್ಷ ಪೂರ್ತಿ ಮನೆಯಲ್ಲಿ ಶಾಂತಿ ನೆಮ್ಮದಿ ಇರ್ತದ ಅಂಥೇಳಿ ಇದು ನಾವು ಪ್ರತಿಯೊಬ್ಬರೂ ಮನೆಯಲ್ಲಿ ಹಚ್ಚಬೇಕು ಅಂಥೇಳಿ. ಯಾರಿಗೆ ಮಾಡಿ ಇಟ್ಕೊಳ್ಳಿಕ್ಕೆ ಬರೋದಿಲ್ಲ ಅವರು ಅಂಗಡಿಯಲ್ಲಿ ಕೂಡ ಕೊಂಡು ಎಳೆಬತ್ತಿಯನ್ನು ತಂದು ಅದನ್ನು ಕೂಡ ನೀವು ತುಪ್ಪದಲ್ಲಿ ಅಥವಾ ಎಣ್ಣೆಯಲ್ಲಿ ತೊಯಿಸಿ ಹಚ್ಬೋದು. ದ್ವಾದಶಿ ದಿವಸ ಆಗದೇ ಇದ್ದರೆ ಚತುರ್ದಶಿ ದಿವಸ ಕೂಡ ಹಚ್ಬೋದು. ಈ ರೀತಿಯಾಗಿ ಈ ಮುನ್ನೂರ ಅರವತ್ತೈದು ಎಳೆಗಳ ಬತ್ತಿಯಿಂದ ಯಾವ ರೀತಿ ಹಚ್ಚೋದು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.